ಕನ್ನಡದ ಬಗ್ಗೆ ನಾನು ಮಾಡಿದ ಹಿಂದಿನ ವಿಡಿಯೋ ತುಂಬ ವೈರಲ್ ಆಯಿತು. ಇನ್ಸ್ಟಾಗ್ರಾಮಲ್ಲಂತೂ ಬೇರೆ ಬೇರೆ ಪೇಜಸ್ ಅವರು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅವ್ರ ಅಕೌಂಟ್ಗೆ ಹಾಕಿದ್ದಾರೆ. ಅಲ್ಲೂ ಸಖತ್ ವ್ಯೂಸ್ ಬಂದಿದೆ. ಮತ್ತು ಫೇಸ್ಬುಕ್ಕಲ್ಲೂ ತುಂಬ ಜನ ಶೇರ್ ಮಾಡಿದ್ದೀರಾ, ಅದು ಕಮೆಂಟ್ ಹಾಕಿದ್ದೀರಾ, ತುಂಬ ಧನ್ಯವಾದಗಳು. ಮತ್ತು ಆ ವಿಡಿಯೋನ ಪೋಸ್ಟ್ ಮಾಡಿದಾಗ ಕೆಲವೊಂದು ಪಾಯಿಂಟ್ಗಳು ಎದ್ದಿದ್ವು ನನ್ನ ಮನಸ್ಸಲ್ಲಿ, ಮತ್ತು ಕೆಲವೊಬ್ರು ಕಮೆಂಟ್ಗಳಲ್ಲೂ ಕೇಳಿರೋ ಕೆಲವೊಂದಿಷ್ಟು ಪಾಯಿಂಟ್ಗಳಿತ್ತು. ಆ ಪಾಯಿಂಟ್ ಸಲುವಾಗಿ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮೊದಲನೇದಾಗಿ ಅವರು ಇಲ್ಲಿ ಬಂದು 10-15 ವರ್ಷ ಇದ್ದು ಉದ್ಯೋಗ ಅವಕಾಶ ಆರಿಸ್ಕೊಂಡು ಬರ್ತಾರೆ. ಬಂದಿದ್ದು 10-15 ವರ್ಷ ಇದ್ದರೂ ಕನ್ನಡ ಗೊತ್ತಿಲ್ಲ, ಹಿಂದಿ ಹಮಾರಿ ರಾಷ್ಟ್ರೀಯ ಭಾಷಾ ಹೇ, ನೀವು ಅದ್ರಲ್ಲಿ ಮಾತಾಡಿ ಅಂತ ನಮಗೆ ಒತ್ತಾಯಿಸ್ತಾರಲ್ಲ, ಅದು ಬೇಜಾರಾಗೋದು. ಓಕೆ, ಒಂದು ಅಲ್ಪ ಸ್ವಲ್ಪ ಕನ್ನಡ ಕಲಿತು ಕನ್ನಡ ಬರುತ್ತೆ ಕಲಿತೀವಿ ಅನ್ನೋ ಒಂದು ಆ್ಯಟಿಟ್ಯೂಡ್ ಅವರಲ್ಲಿ ಇದ್ದಿದ್ದಿದ್ರೆ ನಮ್ಗೆ ಯಾಕೆ ಈ ಥರ ಪರಿಸ್ಥಿತಿ ಬರ್ತಾಯಿತ್ತು, ನಾವ್ಯಾಕೆ ಈ ಥರ ಕೇಳ್ತಾಯಿದ್ವಿ? ಅವರೇನು ನಮ್ಮ ಭಾಷೆಯಲ್ಲಿ ರಿಸರ್ಚ್ ಮಾಡಿ MA in Kannada ಮಾಡಿ ಅಥವಾ ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ತಗೊಳ್ಳಿ, ನಾವಲ್ಗಳನ್ನ ಬರೆದು ಅಂತ ನಾವು ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದು ಬೇಸಿಕ್ ಕಾನ್ವರ್ಸೇಷನಲ್ ಕನ್ನಡ, ಒಂದು ಮಾತಾಡೋಕ್ಕೆ, ಒಂದು ವ್ಯವಹಾರ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಕಲಿತ್ರೆ ಸಾಕು, ನಮಗೆ ಎಷ್ಟೋ ಖುಷಿ ಆಗ್ಬಿಡುತ್ತೆ. ಅಪ್ಪ ಇಷ್ಟು ಕಲ್ತ್ರಲ್ಲ ಅಂತ ಎಷ್ಟೋ ಸಮಾಧಾನ ಆಗುತ್ತೆ. ಬಂದಂಗೆ ಬರ್ದಂಗೆ ಬನ್ನಿ ಹೋಗಿ ಬರುತ್ತೆ ಹೋಗುತ್ತೆ, ಅಷ್ಟು ಕಲಿತ್ರೆ ನಮಗೆಷ್ಟೋ ಸಮಾಧಾನ. ಮತ್ತು ಕೆಲವೊಂದು ಇನ್ಸಿಡೆಂಟ್ಗಳು ನೋಡಿರ್ತೀರ, ವೈರಲ್ ಆಗಿರುತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬಲ್ಲಿ. ಆಟೋ ಡ್ರೈವರ್ಗಳು ಜಗಳ ಆಡ್ತಾರೆ ಅಥವಾ ಪೋಸ್ಟ್ ಆಫೀಸ್ ಬ್ಯಾಂಕ್ಗಳಲ್ಲಿ ಜಗಳ ಆಗುತ್ತೆ. ಆವಾಗ ಅವ್ರುಗಳು ಹೇಳ್ತಾರೆ, ಟೂರಿಸ್ಟ್ಗಳನ್ನೂ ನೀವು ಹೆರಾಸ್ ಮಾಡ್ತಾ ಇದ್ದೀರಾ ಆಟೋ ಡ್ರೈವರ್ಗಳು, ಕ್ಯಾಬ್ನವರು ಅಂತ. ಈ ಪರಿಸ್ಥಿತಿ ಯಾಕೆ ಬಂದಿದೆ ಗುರು? ನಿಮ್ಮಂಥವ್ರು ಎಷ್ಟೋ ವರ್ಷಗಳಿಂದ ಇಲ್ಲಿ ಬಂದು ಸೆಟ್ಲಾಗಿ ಕನ್ನಡ ಕಲಿದೆ ಒಂದು ಬ್ಯಾಡ್ ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ. ನಮಗೆ ಹೆರಾಸ್ ಮಾಡಿದ್ದಾರೆ. ಇಲ್ಲಿ ಬಂದಿದ್ದು ನಮ್ಮ ಭಾಷೆ ಕಲಿದೇನೆ ನಮಗೆ ಉಪದೇಶ ನೀಡಿದ್ರಿಂದನೇ ತಾನೇ ಈ ಥರ ಬಂದಿರೋದು. ಟೂರಿಸ್ಟ್ಗಳಿಗೇನು ನಾವೇನೋ ಕನ್ನಡ ಕಲೀರಿ ಅಂತ ಹೇಳ್ತಾ ಇಲ್ಲ. ಮತ್ತು ಟೂರಿಸ್ಟ್ ಬೆಂಗಳೂರಿಗೆ ಬರೋದು ತುಂಬ ಕಮ್ಮಿನೇ. ಮೈಸೂರು, ಹಂಪಿಗೆ ಬರ್ತಾರೆ, ಒಪ್ತೀನಿ. ಬೆಂಗಳೂರಿಗೆ ಬರೋದು ಹೆಚ್ಚಿನವರು ವ್ಯವಹಾರಕ್ಕೆ, ದುಡಿಮೆ ಸಲುವಾಗಿಯೇ. ಟೂರಿಸ್ಟ್ಗಳು ಭಾಳ ಕಮ್ಮಿ. ಟೂರಿಸ್ಟನ್ನ ನಾವೇನು ಕನ್ನಡ ಕಲೀರಿ ಅಂತ ಹೇಳಲ್ಲ. ಅದೇ ಆ ಕೆಲವೊಂದು ಐಸೋಲೇಟೆಡ್ ಇನ್ಸಿಡೆಂಟ್ಸ್ ಏನಾಗತ್ತೆ, ಅದು ನಿಮ್ಮ ಹಿಂದಿನವರು ನಮಗೆ ಬಿಟ್ಟೋದ, ನಿಮಗೆ ಬಿಟ್ಟು ಹೋದ ಲೆಗಸಿ. ನೀವು ಹಿಂದಿಂದ ಹಂಗೆ ಮಾಡ್ಕೊಂಬಂದಿದ್ದೀರ, ಅದಕ್ಕೆ ಇವಾಗ ಒಂದು ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳಾಗತ್ತೆ, ಆಟೋ ಡ್ರೈವರ್ಗಳು ಹೆರಾಸ್ ಮಾಡೋದು, ಆಯಿತಾ? ಇನ್ನೊಂದು, ನಾವು ಅಲ್ಲಿ ಹೋದಾಗ ಎಷ್ಟೋ ಜನ ಹೇಳಿದರು, ತ್ರಿಭಾಷಾ ಸೂತ್ರ ಕಲ್ತಿದ್ರೆ ನಾನು ಎಲ್ಲಿ ಇಂಡಿಯಾಲ್ಲಿ ಬೇಕಾದರೂ ಜೀವನ ಮಾಡ್ಬೋದು. ಖಂಡಿತ ಗುರು, ಅಲ್ಲಿ ಹೋದರೆ ಆತ ಓತ ಜಾತ ಹಿಂದಿ ನಮಗೆ ಬರುತ್ತೆ. ನಮ್ಮ ತಾಯಿ ಕಾಲದಿಂದನೂ ತ್ರಿಭಾಷಾ ಸೂತ್ರ ಇದೆ, ನಮ್ಮಮ್ಮಂಗೆ ಬರುತ್ತೆ, ನನಗೆ ಬರುತ್ತೆ. ಅಷ್ಟೇ ಯಾಕೆ, ನನ್ನ ಮಕ್ಳಿಗೂ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಇತ್ತು, ಕಲ್ತಾಯಿತು. ದೇವನಾಗರಿ ಸ್ಕ್ರಿಪ್ಟ್ ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ.
ಬೇಸಿಕ್ ಹಿಂದಿ ಸಿನಿಮಾಗಳು ನೋಡೋದ್ರಿಂದ ಒಂದಷ್ಟಿಷ್ಟು ನನ್ನ ಮಕ್ಳ ಕಾಲಕ್ಕೆ ದೂರದರ್ಶನ್ ಹೋಯ್ತು ಬಿಡಿ, ಬಟ್ ಹಿಂದಿ ಸಿನಿಮಾಗಳು ನೋಡಿರೋದ್ರಿಂದ ದೇವನಾಗರಿ ಸ್ಕ್ರಿಪ್ಟು ಇದ್ದೇ ಇತ್ತು, ಸಂಸ್ಕೃತ ಅಥವಾ Hindi third language second language ಇದ್ದಿರೋದ್ರಿಂದ ಓದೋಕ್ಕೆ ಬಂದೇ ಬರುತ್ತೆ. ಮತ್ತು ಥರ್ಡ್ ಲ್ಯಾಂಗ್ವೇಜ್ ಇದ್ದಿದ್ರ ಕಾರಣ ಅರ್ಥ ಹೋತಾ ಬಂದೇ ಬರುತ್ತೆ. ಅಲ್ಲಿ ಹೋದಾಗ ನಾವು ಅದರಲ್ಲಿ ವ್ಯವಹರಿಸ್ತೀವಿ. ನಾವು ಅಲ್ಲೂ ಹೋಗಿ ಮಾತಾಡೋದ್ರ ಬಗ್ಗೆ ಹೇಳ್ತಾ ಇಲ್ಲ. ನೀವು ಇಲ್ಲಿ ಬಂದು ದುಡಿಮೆ ಮಾಡಿ ನಮಗೆ ಬೇಸರ ತರಿಸಿರೋದ್ರಿಂದ ಈ ಪ್ರಶ್ನೆ ಎದ್ದಿದೆ ಹೊರತು ನಾವಲ್ಲಿ ಬಂದಾಗ ಕಲ್ತಿದ್ದೀವಿ, ಮಾತಾಡಿದ್ದೀವಿ, ಅಸಿಮಿಲೇಟ್ ಆಗಿದ್ದೀವಿ ಅಲ್ವಾ? ಬೇರೆ ಏನಾದರೂ ವಿಷಯ ಇದ್ದರೆ ತಿಳಿಸಿ ಕಾಮೆಂಟಲ್ಲಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.